ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಏನಿದು ಕತ್ಲೆ ಕತ್ಲೆಯಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಾಳೆ ಅಂತ ನೋಡ್ಬೋದು ನೀವು. ಅಂದರೆ ನಾವು ಮಾರ್ನಿಂಗ್ ಏನೇ ಬ್ಯಾಂಗ್ಳೂರ್ಗೆ ಹೋಗೋದಕ್ಕೆ ಫೋರ್ ತರ್ಟಿಗೆ ನಮಗೆ ಬಸ್ ಇದ್ದಿದ್ದು. ಸೊ ಅವಾಗ ಹೋಗ್ಬೇಕಾದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಚಂದ್ರ ಆ್ಯಂಡ್ ಆ ಸ್ಟಾರ್ಸ್ ಅವಾಗ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಅಲ್ಲಿಂದ ನಾವು ಬಸ್ಸಲ್ಲಿ ಬಂದಮೇಲೆ ನಾನು ವಿಡಿಯೋ ಏನೂ ಮಾಡೋದಕ್ಕಾಗಲಿಲ್ಲ. ಸೊ ನಮ್ಮ ದೊಡ್ಡಮ್ಮನ ಮನೆಗೆ ರೀಚ್ ಆದಮೇಲೆ ಬ್ಯಾಂಗ್ಳೂರ್ಗೆ ಈ ವಿಡಿಯೋಸ್ನ ತೊಗೊಂಡಿದ್ದು. ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ಇದೆ, ನಾನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಈ ಫೋಟೋ ಆ್ಯಂಡ್ ಈ ಪ್ರೈಸ್ ನೋಡ್ಬೋದು. ನನಗೆ ಚಾಮರಾಜನಗರದಲ್ಲಿ ಜೆ ಎಸ್ ಎಸ್ ಕಾಲೇಜಲ್ಲಿ ಇದು ಫಸ್ಟ್ ಪ್ರೈಸ್ ನನಗೆ ಸಿಂಗಿಂಗಿಗೆ ಬಂದಿದ್ದು. ತುಂಬಾ ಖುಷಿ ಆಯಿತು. ನಮ್ಮ ದೊಡ್ಡಮ್ಮ ಏನೂ ಹಾಳು ಮಾಡಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ. ನನ್ನ ನನಗೆ ಮೊದಲಿಂದನೂ ಅಷ್ಟೇ ಸಿಂಗಿಂಗಲ್ಲಿ ತುಂಬಾ ಇಂಟ್ರೆಸ್ಟ್. ಆ್ಯಂಡ್ ಅದು ಫಸ್ಟ್ ಪ್ರೈಸ್ ನನಗೆ ವುಮೆನ್ಸ್ ಕಾಲೇಜಲ್ಲಿ ಬಂದಾಗ ನನಗೆ ಅವತ್ತಾದಂಥ ಖುಷಿಗೆ ಹೇಳ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ ಅನ್ಬೋದು. ಅದನ್ನು ನೆನೆಸ್ಕೊಂಡ್ರೆ ಇವಾಗಲೂ ಕೂಡ ಅಷ್ಟೇ ಖುಷಿ ಆಗುತ್ತೆ. ಸೊ ಅದೊಂದು ಪ್ರೈಸ್ನ ಕ್ಯಾಪ್ಚರ್ ಮಾಡಿದೆ. ಆ್ಯಂಡ್ ನಾವು ಚೈಲ್ಡ್ಹುಡ್ಡಲ್ಲಿ ಅಲ್ಲಿದ್ದಾಗ ಆ ಮೆಮೊರೀಸ್ ಅದೊಂದು ಫೋಟೋನ ಕ್ಯಾಪ್ಚರ್ ಮಾಡಿದೆ. ಆ್ಯಂಡ್ ಅದಾದಮೇಲೆ ನಾವು ಶಾಪಿಂಗ್ ಹೋಗೋಣ ಅಂತ ಹೇಳಿ ಐಕಿಯಾಗಿ ಬಂದ್ವಿ. ನನಗೆ ಮೇನ್ ಇದ್ದಿದ್ದು ಕೃಷ್ಣನ್ ಟೆಂಪಲ್ಗೆ ಹೋಗಬೇಕು ಇಸ್ಕಾನ್ಗೆ ಆ್ಯಂಡ್ ಐಕಿಯಾಗೆ ಹೋಗಬೇಕು ಅಂತ. ಬಟ್ ಫಸ್ಟ್ ಡೇ ನಮಗೆ ಮಳೆ ಇತ್ತು. ಆ್ಯಂಡ್ ಕೃಷ್ಣನ್ ಟೆಂಪಲ್ಗೆ ಹೋದರೆ ಅಷ್ಟು ಲೈಟಿಂಗ್ಸ್ ಅದೆಲ್ಲ ಏನೂ ನೋಡೋಕ್ಕಾಗಲ್ಲ ಅನ್ನಿಸ್ತು. ಹಂಗಾಗಿ ಐಕಿಯಾಗೆ ಹೋಗೋಣ ಅಂತ ಹೇಳಿ ಫಸ್ಟು ನಾವು ಚಿಕ್ಕಪೇಟೆಗೆ ಹೋಗಿ ಸ್ಯಾರಿ ಎಲ್ಲ ಶಾಪಿಂಗ್ ಮಾಡಿದ್ವಿ. ಅಲ್ಲಿ ತುಂಬಾ ರಶ್ ಇದ್ದಿದ್ರಿಂದ ನಾವು ಅಷ್ಟು ವ್ಲಾಗ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಐಕಿಯಾಗೆ ಹೋದಾಗ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ಇವಾಗ ಮಾಡ್ಕೋತಾ ಇದ್ದೀನಿ. ಇವಾಗ ಎಂಟರ್ ಆಗಿದ್ದೀವಿ ನಾನು, ದಚ್ಚಿ, ಮೀನಕ್ಕ, ದೊಡಮ್ಮ ಆ್ಯಂಡ್ ಮಮ್ಮಿ. Skanda ಆ್ಯಂಡ್ ಡ್ಯಾಡು ಮನೆಯಲ್ಲೇ ಇದ್ದಾರೆ. Because ಸ್ಕಂದನ ಇಲ್ಲೆಲ್ಲ ಕರ್ಕೊಂಡು ಬಂದರೆ ಅಷ್ಟು ಅವನಿಗೆ ಓಡಾಡಲಿಕ್ಕೆ ಕನ್ವೀನಿಯಂಟ್ ಇಲ್ಲ. ಆ ಆ ಬಂದೆ. ಸೊ ವಾಯ್ಸ್ ಕೊಡ್ಬೇಕಾದ್ರೆ ನಮ್ಮ ಡ್ಯಾಡು ಕರೆದ್ರು ಆ್ಯಂಡ್ ಅದಕ್ಕೆ ಅಲ್ಲಿ ಮಾತಾಡ್ತಾ ಇದ್ದೆ. ಆ್ಯಂಡ್ ಇವಾಗ ಬಂದ್ವಿ ಐಕಿಯಾಗೆ. ಎಂಟರ್ ಆದ ತಕ್ಷಣ ನೀವು ನೋಡ್ಬೋದು ತುಂಬಾ ಚೆನ್ನಾಗಿದೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು ಇದು ಐಕಿಯಾದಲ್ಲಿ ಅಂತ ಹೇಳ್ಬೋದು. ಇಲ್ಲಿ ಹೋಗ್ಬೇಕು ಅಂತ ಒಂದು ಡ್ರೀಮ್ ಇತ್ತು ನನಗೆ. ಅಂದರೆ ಅದರ್ಸ್ ಯೂಟ್ಯೂಬ್ ಚಾನಲ್ಸಲ್ಲಿ ನೋಡಿ ಇರ್ಬೋದು ಆ್ಯಂಡ್ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಕೆಲವೊಂದು ಐಟಮ್ಸನ್ನು ತಗೋಬೇಕು ಆ ಥರ ಎಲ್ಲ ಇತ್ತು ನನಗೆ. ಬಟ್ ನಾವೇನಂದರೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರಲಿಲ್ಲ. ಬ್ಯಾಂಗ್ಳೂರ್ಗೆ ಹೋಗಿದ್ದು ನಾವು ಅದಕ್ಕೆ ಪಾಪುನ ನೋಡೋದಕ್ಕೆ ಅಂತ ಹೇಳಿ. ಬಟ್ ಇಲ್ಲಿಗೆಲ್ಲ ಹೋಗೋಣ ಅನ್ನೋ ಪ್ಲ್ಯಾನ್ ಇಲ್ಲ. ಬಟ್ ಕೃಷ್ಣನ್ ಟೆಂಪಲ್ ಅಂತೂ ವಿಸಿಟ್ ಮಾಡೋಣ ಇಸ್ಕಾನ್ಗೆ ಅಂತ ಇತ್ತು. ಬಟ್ ಐಕಿಯಾಗೆ ಅಲ್ಲಿ ಹೋದ್ಮೇಲೆ ಪ್ಲ್ಯಾನ್ ಮಾಡಿದ್ದು ನಾನು ದಚ್ಚಿ. ಹಾಗಾಗಿ ನಾವೇನು ಅಷ್ಟು ಶಾಪ್ ಮಾಡೋದಕ್ಕಾಗಲಿಲ್ಲ ಅಲ್ಲಿ. ಆ್ಯಂಡ್ ನಮಗೆ ಟೈಮ್ ಕೂಡ ಕಮ್ಮಿ ಇತ್ತು. ಮನೆಯಲ್ಲಿ ಸ್ಕಂದ ಇರೋದ್ರಿಂದ ನಮಗೆ ಬೇಗ ಹೋಗ್ಬೇಕಿತ್ತು. ಆ್ಯಂಡ್ ಮನೆಯಿಂದ, ನಮ್ಮ ದೊಡ್ಡಮ್ಮನ ಮನೆಯಿಂದ ಐಕಿಯಾ ತುಂಬಾನೇ ಸ್ವಲ್ಪ ದೂರನೇ ಇತ್ತು ಅಂತ ಹೇಳ್ಬೋದು. ನಮಗೆ ಜರ್ನಿನೇ ಆಲ್ಮೋಸ್ಟ್ ಒನ್ ಅವರ್ ಆಗುತ್ತು. ಸೊ ವಾಪಸ್ ಹೋಗ್ಬೇಕಾದ್ರೆ ಮೆಟ್ರೋದಲ್ಲಿ ಹೊರ್ಟೋದ್ವಿ, ಈಸಿ ಆಯಿತು ಸ್ವಲ್ಪ. ಅಂದರೆ ಒಂದು ಕಾಲು ಗಂಟೆ ಫಾಸ್ಟಾಗಿ ರೀಚ್ ಆದ್ವಿ ಮನೇನ.
ಬಟ್ ಟೈಮ್ ಹೋಗಿದ್ದೆಲ್ಲ ನಮಗೆ ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ಜರ್ನಿನಲ್ಲೇ ಹೊರಟೋಯ್ತು, ಟ್ರಾವೆಲಿಂಗಲ್ಲೇ. ಆ್ಯಂಡ್ ಇನ್ನೊಂದೇನೆಂದರೆ ಬಸ್ಸಲ್ಲಿ ಪಾಸ್ ಕೂಡ ತಗೊಳ್ಳೋದಿರುತ್ತೆ ನೀವು. ಅದೊಂದು ನಾಲೆಡ್ಜ್ ನನ್ಗೆ ಏನು ಮಾಡಿದ್ದು ಅಂದರೆ ಅಲ್ಲಿ ದಚ್ಚಿ ಆಲ್ರೆಡಿ ಓಡಾಡಿ ಎಲ್ಲ ತಿಳ್ಕೊಂಡಿದ್ದ, ಅದ್ರ ಬಗ್ಗೆ ನನ್ಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಸೊ ಬಸ್ಸಲ್ಲೆಲ್ಲ ಹೋದ್ರೆ ಏನು ಸ್ಕ್ಯಾನರ್ ಎಲ್ಲ ಇರುತ್ತೆ, ಅಲ್ಲಿ ಸ್ಟಿಕ್ಕರ್ ಹಾಕಿರ್ತಾರೆ, ಏನೋ ಯಾವುದಕ್ಕೂ ಅಂತ ಸುಮ್ಮನೆ ಆಗ್ತಿದೆ. ಬಟ್ ಅವನ್ನ ಕೇಳಿದಾಗ ಅವನು ಹೇಳ್ದ, ಸೊ ಬೆಂಗಳೂರಲ್ಲಿ ನಾವು ಫಸ್ಟ್ ಬೆಳಗ್ಗೆಯಿಂದನೂ ಸಂಜೆ ತನಕ ಓಡಾಡ್ತೀವಿ ಅಲ್ಲಿ ಇಲ್ಲಿ ಎಲ್ಲ ಅಂತ ಅಂದರೆ ಬ್ಯಾಂಗ್ಳೂರ್ ಫುಲ್ಲು ನಾವು ಸೆವೆಂಟಿ ರುಪೀಸ್ ಕೊಟ್ಟು ಸ್ಕ್ಯಾನ್ ಸಾರಿ ಸೆವೆಂಟಿ ರುಪೀಸ್ ಕೊಟ್ಟು ಪಾಸ್ ಮಾಡಿಸ್ಕೊಂಡ್ರೆ ಸಾಕು. ಜಸ್ಟ್ ನಾವು ಬಸ್ ಹತ್ತಿದ ಕಡೆ ಎಲ್ಲ ಸ್ಕ್ಯಾನ್ ಮಾಡೋದು ಹೋಗೋದು, ನೀವು ಮತ್ತೆ ಚಾರ್ಜಸ್ ಕೊಡೋ ಅವಶ್ಯಕತೆ ಇರಲ್ಲ. ಆ್ಯಂಡ್ ನೀವು ಸೆವೆಂಟಿ ರುಪೀಸ್ ಕೊಟ್ಟು ಈ ಥರ ಮಾಡ್ಕೊಳ್ಳೋದ್ರಿಂದ ಸಂಜೆವರೆಗೂ ನಿಮಗೆ ಎಷ್ಟೊಂದು ಬಸ್ ಚಾರ್ಜ್ ಆಗುತ್ತೆ, ಕಂಪ್ಲೀಟ್ ಆಗಿ ಎಲ್ಲ ಕೂಡ ನಿಮಗೆ ಸೇವಿಂಗ್ಸ್ ಅಂತಾನೆ ಹೇಳ್ಬೋದು. ಅದು ಸುಮ್ಮನೆ ನೀವು ಎಲ್ಲ ಕಡೆಗೂ ದುಡ್ಡು ಕೊಟ್ಕೊಂಡು ಹೋಗ್ತೀವಿ ಅಂದರೆ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡಿಂದ ತೌಸಂಡ್ ಅಲ್ಲೇ ವೇಸ್ಟ್ ಆಗಿಬಿಡುತ್ತೆ. ಸೊ ಸೆವೆಂಟಿ ರುಪೀಸ್ ಕೊಟ್ಟು ನೀವು ಪಾಸ್ ತಗೊಳ್ಳೋದೇ ಬೆಸ್ಟ್. ಆ್ಯಂಡ್ ಅದು ಸ್ಕ್ಯಾನ್ ಮಾಡಿದ್ರೆ ಆಗುತ್ತೆ, ಬೇರೆ ಏನು ನೀವು ತೋರಿಸುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಕೆಲವ್ರಿಗೆ ಈಗ ಫೋನ್ ಯೂಸ್ ಮಾಡಕ್ ಬರಲ್ಲ, ದೊಡ್ಡವ್ರು ಇರ್ತಾರೆ ಅಲ್ವಾ, ಅವ್ರಿಗೆ ಏನಂದ್ರೆ ಅಲ್ಲೇ ನೀವು ಸೆವೆಂಟಿ ರುಪೀಸ್ ಕೊಟ್ಟು ಡೇ ಪಾಸ್ ಕೊಡಿ ಅಂದ್ರೆ ಕಂಡಕ್ಟರ್ಸೇ ಕೊಡ್ತಾರೆ. ಸೊ ಅದನ್ನ ಕೂಡ ನೀವು ಯೂಸ್ ಮಾಡ್ಕೋಬಹುದು. ತುಂಬಾ ಜನರಿಗೆ ಅದು ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ನಾನು ಇವಾಗ ಹೋಗಿರೋದ್ರಿಂದ ನಮಗೆ ಇವಾಗ ಗೊತ್ತಾಯ್ತೋ ಏನೋ, ಬಟ್ ವಿಡಿಯೋದಲ್ಲಿ ಹೇಳೋಣ ಅನ್- ಅಂತ ಅನ್ನಿಸ್ತು ನನಗೆ ಹೇಳ್ದೆ. ಮೆಟ್ರೋಗಿರ್ಬೋದು, ಬಸ್ಗಿರ್ಬೋದು, ನಿಮ್ಗೆಲ್ಲದಕ್ಕೂ ಕೂಡ ಡೇ ಪಾಸ್, ಮಂತ್ಲಿ ಪಾಸ್ ಎಲ್ಲ ಕೂಡ ಸಿಗುತ್ತೆ. ಅದೆಲ್ಲ ಚೆಕ್ ಮಾಡ್ಕೊಂಡು ಹೋದ್ರೇನೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂದ್ರೆ ಅಂತೂ ಆ, ದುಡ್ಡಂತೂ ಸಖತ್ತಾಗಿ ಖರ್ಚಾಗುತ್ತೆ ನಿಮಗೆ ಬ್ಯಾಂಗ್ಳೂರಲ್ಲಿ. ಇದೆಲ್ಲ ಸ್ವಲ್ಪ ಗೊತ್ತಿದ್ರೆ ಓಕೆ. ಆ್ಯಂಡ್ ಅಲ್ಲಲ್ಲಿ ನಿಮಗೆ ಆಟೋಸಲ್ಲಿ ಓಡಾಡಬೇಕು ಅಂದರೆ ರ್ಯಾಪಿಡ್ ಯೂಸ್ ಮಾಡೋದಿರ್ಬೋದು, ನೀವು ಕಂಪೇರ್ ಮಾಡ್ಬೇಕು, ನೀವು ಆ ಥರ ಎಲ್ಲ ನೋಡಿ ಹೋಗ್ಬೇಕಾಗುತ್ತೆ. ಯಾಮಾರ್ಸೋರು ಕೂಡ ತುಂಬ ಜನ ಇರ್ತಾರೆ. ಇದೆಲ್ಲ ಕೂಡ ನಾವು ಈಗ ಈ ಸಲ ಹೋಗಿದಾಗ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಬಟ್ ನಾವು ಯಾಮಾರ್ಲಿಲ್ಲ, because ದರ್ಶನ್ಗೆ ಆ ನಾಲೆಡ್ಜ್ ಎಲ್ಲ ಅವ್ನು ದಚ್ಚಿ ಫಸ್ಟೇನೆ ತಿಳ್ಕೊಂಡಿದ್ದ. ಆ್ಯಂಡ್ ನನಗೂ ಹೇಳ್ಕೊಟ್ಟಿರೋದ್ರಿಂದ ನಾವಿಬ್ರು ಮ್ಯಾನೇಜ್ ಮಾಡ್ತಿದ್ವಿ ಎಲ್ಲ ಕಡೆ. ಆ, ಹೇಗೆ ಏನೋ ಚೆಕ್ ಮಾಡ್ಕೊಳ್ಳೋದು, ಇವ್ರನ್ನೆಲ್ಲ ಕರ್ಕೊಂಡು ಹೋಗೋದು. ದಚ್ಚಿನ ಕರ್ಕೊಂಡೋಗಿದ್ದೆ ಅದಕ್ಕೆ. ನಾವು ಅವ್ನಿಗೆಲ್ಲ ನಾಲೆಡ್ಜ್ ಇರೋದ್ರಿಂದ ಅವನ ಜೊತೆ ಹೋದ್ರೆ ನಮಗೂ ಕೂಡ ತಿಳ್ಕೊಬೋದು ಎಲ್ಲಾನು. ನೆಕ್ಸ್ಟ್ ಟೈಮ್ ನಾವು ಬಂದ್ರೂ ಮ್ಯಾನೇಜ್ ಮಾಡ್ಬೋದು, ಈ ಥರ ಎಲ್ಲ ತಿಳ್ಕೊಂಡು ಅವನನ್ನ ಕೂಡ ಜೊತೆ ಕರ್ಕೊಂಡು ಹೋದ್ವಿ. ಸೊ ಐಕಿಯಾದಲ್ಲಿ ನೋಡ್ಬೋದು ಈ ಥರ ಫೋಟೋ ಫ್ರೇಮ್ ಫ್ರೇಮ್ಸ್ ಅಂತೂ ಸಕ್ಕತ್ ಅಂದ್ರೆ ಸಖತ್ತಾಗಿತ್ತು. ಬಟ್ ನಾನು ತಗೊಳ್ಳಿಲ್ಲ, because ವಾಲಲ್ಲಿ ಮೊಳೆ ಒಡೆಯಂಗೆ ಇಲ್ಲ ಮನೆಗಳಲ್ಲಿ, ಹಂಗಾಗಿ ನಾನೇನು ಅಷ್ಟು ಇಷ್ಟಪಟ್ಟು ತಗೊಳ್ಳಿಲ್ಲ. ಮಿನುಕ ಆ್ಯಂಡ್ ದಚಿ ಒಂದು ಫ್ರೇಮನ್ನು ಚೂಸ್ ಮಾಡ್ಕೊಂಡ್ರು ಅವರು. ಚೆನ್ನಾಗಿತ್ತು, ಪ್ರೈಸಸ್ ಕೂಡ ಅಷ್ಟು ರೀಸನಬಲ್ ಅಂತಾನೆ ಹೇಳ್ಬೋದು. ಬಟ್ ಅಂದರೆ ಕೆಲವೊಂದಕ್ಕೆ ಮಾತ್ರ ರೀಸನಬಲ್ ಆಗಿರುತ್ತೆ. ಅಂದರೆ ಸ್ವಲ್ಪ starting two ninety nine, one ninety nine, ninety nine, three ninety nine, four ninety nine ಈ ಥರ. ಬಟ್ ಕೆಲವೊಂದು ಥಿಂಗ್ಸ್ ಅಂತೂ ಫೈವ್ ತೌಸಂಡ್ ನಿಮಗೆ ಸಿಕ್ಸ್ ತೌಸಂಡ್ ಈ ಥರ ಲ್ಯಾಕ್ ತನಕನೂ ಇರುತ್ತೆ ಇಲ್ಲಿ ಪ್ರೈಸು. ತುಂಬಾನೇ ವೆರೈಟೀಸ್ ಆಫ್ ಕಲೆಕ್ಷನ್ ಸಿಗುತ್ತೆ. ಹೋಮ್ ಅಪ್ಲಯನ್ಸ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಎಷ್ಟು ಯೂನಿಕ್ ಆಗಿರುತ್ತೆ ಅಂದ್ರೆ ನಿಮಗೆ ಹೊರ್ಗಡೆ ಲೋಕಲಲ್ಲಿ ಎಲ್ಲೂ ಈ ತರ ಐಟಮ್ಸ್ ಸಿಗಲ್ಲ. ಸೊ ತುಂಬಾನೇ ಚೆನ್ನಾಗಿರುತ್ತೆ. ಕ್ಯಾಂಡಲ್ಸ್ ಅಂತೂ ಒಂದಕ್ಕಿಂತ ಒಂದು, ಅರೋಮಾಸ್ ಪ್ರತಿಯೊಂದು ಕೂಡ ಸಖತ್ ಅಂದ್ರೆ ಸಖತ್ತಾಗಿತ್ತು. ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಬೆಡ್ ಆಗ್ಬೋದು, ಆ ಕಾಟ್ ಡಿಸೈನ್ ಅಂಡ್ ಆ ಮ್ಯಾಟ್ರೆಸ್ ಇರ್ಬೋದು, ಕ್ವಾಲಿಟಿ ವೈಸ್ ಪ್ರತಿಯೊಂದು ಕೂಡ. ಅಂದರೆ ಕ್ವಾಲಿಟಿಗೆ ತಕ್ಕಂತೆ ಪ್ರೈಸ್ ಕೂಡ ಇರುತ್ತೆ, ಬಟ್ ವರ್ತ್ ಆಗಿರುತ್ತೆ. ಅಷ್ಟು ಪ್ರೈಸ್ ಕೊಟ್ಟು ನಾವು ತಗೊಂಡ್ರು ಕೂಡ ಅಷ್ಟೇ ಕ್ವಾಲಿಟಿ ಇರೋದ್ರಿಂದ ಸೊ ಲೈಫ್ ಬರುತ್ತೆ ಅಲ್ವಾ, ಸೊ ತಗೋಬೋದು. ಆ್ಯಂಡ್ ಮಕ್ಕಳಿಗೆ ಟಾಯ್ಸ್ ಆಗಿರ್ಬೋದು. ಪಾಪುಗೆ ನಾನು ಅಷ್ಟು ಟಾಯ್ಸ್ ತಗೊಳ್ಳಿಲ್ಲ. ಅವನಿಗೊಂದು ಸ್ಟೂಲು ಆ್ಯಂಡ್ ಸ್ಟೂಲ್ ಅಂದರೆ ಅವ್ನು ಸ್ಕಂದನ್ಗೆ ಅಂತ ತಗೊ ತಗೊಳ್ಳಿಲ್ಲ. ಮನೆಗೆ ಒಂಥರ ಲುಕ್ ಚೆನ್ನಾಗಿರುತ್ತೆ ಅಂತ ಅದೊಂದು ತಗೊಂಡೆ. ಆ್ಯಂಡ್ ಅವನಿಗೊಂದು ಏನೋ ಒಂಥರ ಅದ್ರ ನೇಮ್ ಗೊತ್ತಿಲ್ಲ, ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಒಂದು ಟಾಯ್ನ ತಗೊಂಡೆ. ಆ್ಯಂಡ್ ಎಲಿಫೆಂಟ್ ಚೆನ್ನಾಗಿತ್ತು, ಅಲ್ಲಿ ತಗೊಳ್ಳೋಣ ಅಂತ ನೋಡಿದೆ. ಸೆವೆನ್ ನೈಂಟಿ ನೈನ್ ಇತ್ತು, ಬಟ್ ಪ್ರೈಸ್ ನಂಗೆ ಓಕೆ ಆಗಿತ್ತು. ಬಟ್ ಅದು ಒಂಥರ ತುಂಬಾನೇ ಸಾಫ್ಟ್, ನಿಲ್ತಾನೆ ಇರಲಿಲ್ಲ ಅದು, ಹಂಗಾಗಿ ಅದನ್ನು ನಾನು ತಗೊಳ್ಳಿಲ್ಲ. ಆ್ಯಂಡ್ ಇವಾಗ ಮೆಟ್ರೋದಲ್ಲಿ ಹೋಗೋಣ ಅಂತ ನಿಂತಿದ್ದೀವಿ. ಮೆಟ್ರೋ ಹಂಗೆ ವೆಯ್ಟ್ ಮಾಡ್ತಾ ಇದ್ವಿ, ಬೇರೆದು ಬಂತು ಇವಾಗ. ಸೊ ಕ್ಯಾಪ್ಚರ್ ಮಾಡೋ ಹಂಗಿಲ್ಲ ಅಲ್ಲಿ, ಆದ್ರೂ ಸ್ವಲ್ಪ ಅವ್ರಿಗೆ ಗೊತ್ತಾಗದೆ ಇರೋ ರೀತಿ ಫಸ್ಟ್ ಟೈಮ್ ಹೋಗಿದ್ದಲ್ವಾ ಅಂತ ಮೆಟ್ರೋನು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಅದೊಂದು ಕ್ಯಾಪ್ಚರ್ ಇರಲಿ ನಮ್ಮ ಜರ್ನಿನಲ್ಲಿ ಅಂತ ಹೇಳಿ ಅದೊಂದು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಆ್ಯಂಡ್ ಇವಾಗ ಎಲ್ಲರೂ ಮೆಟ್ರೋದಲ್ಲಿ ಕೂತಿದ್ದೀವಿ ನೋಡಿ. ಅಮ್ಮ, ದೊಡ್ಡಮ್ಮ, ಮೀನಕ್ಕನ್ಗಂತೂ ಮೆಟ್ರೋ ತುಂಬಾನೇ ಇಷ್ಟ ಆಯ್ತು ಅವ್ರಿಗೆ. ನೀವು ನೆಕ್ಸ್ಟ್ ಟೈಮ್ ಬಂದರೆ ನಾವು ಆ ಕಡೆಯಿಂದ ಬರಬೇಕಾದ್ರೆ ಮೆಟ್ರೋನೇ ಯೂಸ್ ಮಾಡೋಣ ಅಂತ ಎಲ್ಲ ಹೇಳ್ತಿದ್ರು. ಇಲ್ಲೂ ಅಷ್ಟೇ ಡೇ ಪಾಸ್ ಎಲ್ಲ ಇರುತ್ತೆ ನಿಮಗೆ. ಮೆಟ್ರೋದಲ್ಲಿ ಒಂದ್ಸಲ ನೀವು ಡೇ ಪಾಸ್ ತಗೊಂಡ್ಬಿಟ್ರೆ ಎಲ್ಲ ಕಡೆ, ಅಂದರೆ ಮೆಟ್ರೋದಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಕಡೆನೂ ಬ್ಯಾಂಗ್ಳೂರಲ್ಲಿ ಮೆಟ್ರೋ ಇಲ್ಲ, ಕೆಲವೊಂದು ಪ್ಲೇಸಸ್ಗೆ ಬಸ್ಸೇ. ಸೊ ಹಂಗಾಗಿ ಬಸ್ ಪಾಸೇ ಯೂಸ್ಫುಲ್ ಆಗುತ್ತೆ. Thank you for watching.